ಸರ್ಕಾರಿ ಪ್ರೌಢಶಾಲೆ ಮೋರಬ್ ಇವರಿಂದ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರಿಗೆ ಮನವಿ. ಹಾರೂಗೇರಿ ರಾಯಬಾಗ್ ತಾಲೂಕಿನ ಕುಡಚಿ ಮತಕ್ಷೇತ್ರದ ಮೋರಬ್ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಪ್ರಧಾನ ಗುರುಗಳಿಂದ ವಿವಿಧ ಬೇಡಿಕೆಗಳ ಕುರಿತು ಹಾಗೂ ಇಲ್ಲಿನ ಮಕ್ಕಳಿಗೆ ಬಹಳ ಅವಶ್ಯಕತೆ ಇರುವ ಸರ್ಕಾರಿ ಕಾಲೇಜ್ ಮಾಡಬೇಕೆಂದು ಶಾಸಕ ಮಹೇಂದ್ರ ತಮ್ಮಣ್ಣವರಿಗೆ ಮನವಿ ಸಲ್ಲಿಸಿದರು. ತಮ್ಮ ಶಾಲೆಗೆ ರಾಯಬಾಗ್ ತಾಲೂಕಿನ ಪ್ರೌಢಶಾಲೆಯು ಅತಿ ದೊಡ್ಡ ಮೈದಾನ ಹೊಂದಿದ್ದು ಸುಮಾರು ಹತ್ತು ಎಕರೆದಷ್ಟು ಜಾಗ ಇದ್ದು ಅದಕ್ಕೆ ತಾವುಗಳು ವಿಶಾಲ ಮೈದಾನ ಮತ್ತು ಉತ್ತಮ ಕಟ್ಟಡ ಹೊಂದಿರುವ ಶಾಲೆಗಳನ್ನು ದತ್ತು ತೆಗೆದುಕೊಳ್ಳುವುದಾಗಿ ಈ ಮುಂಚೆ ಬಸ್ತ್ವಾಡ್ ಶಾಲೆಯನ್ನು ದತ್ತು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಮಾತನಾಡಿದ್ರಿ. ಅದಕ್ಕಾಗಿ ನಾವುಗಳು ತಮ್ಮ ಗಮನಕ್ಕೆ ತರುವುದಾಗಿ ಸಣ್ಣ ಪ್ರಯತ್ನ ಮಾಡುತ್ತಿದ್ದೇವೆ ಎಂದು ಶಿಕ್ಷಕರು ತಿಳಿ ಹೇಳಿದರು. ಶಾಸಕರು ಮನವಿಯನ್ನು ಸ್ವೀಕರಿಸಿ ನಾನು ಮಾತನಾಡುವುದಿಲ್ಲ, ಆದರೆ ಕೆಲಸ ಮಾಡಿ ತೋರಿಸುತ್ತೇನೆ, ನನ್ನದು ನನ್ನ ಕ್ಷೇತ್ರದಲ್ಲಿ ಕೆಲಸ ಮಾಡುವುದೇ ನನ್ನ ಗುರಿ ಎಂದು ಶಾಲೆಯ ಪ್ರಧಾನ ಗುರುಗಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ದಿವಾಕರ್ ಅಸುದೆ, ಪಿಡಿಒ ಯಲ್ಲಾಲಿಂಗ್ ಅಸುದೆ, ಹನುಮಂತ್ ಅಸುದೆ, ಪ್ರೌಢಶಾಲೆಯ ಮುಖ್ಯ ಅಧ್ಯಾಪಕರಾದ ಎ ಕೆ ಅಕ್ಕಿವಾಟೆ, ದಿವಾಕರ್ ಅಸುದೆ, ವಿಠಲ್ ಅಸುದೆ, ಶ್ರವಣ್ ಕಾಂಬಳೆ, ಅಡಿವಪ್ಪ ದೊಡ್ಮನಿ, ಧನ್ಪಾಲ್ ಕದಂ, ಸಹದೇವ್ ಪಾಟೀಲ್, ಮಹಾದೇವ್ ಅಸುದೆ, ಅಣ್ಣಾಸಾಹೇಬ್ ಅಸುದೆ ಹಾಗೂ ಮೋರಬ್ ಗ್ರಾಮದ ಗಣ್ಯಮಾನ್ಯರು ಹಾಗೂ ಶಿಕ್ಷಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಆಯ್ಕೆಗೊಂಡ ನಂತರ ಪ್ರಥಮವಾಗಿ ಅವರ ತಮ್ಮ ಪ್ರಥಮ ವೇತನವನ್ನು ಸರ್ಕಾರಿ ಶಾಲೆಯ ಒಂದು ಅಭಿವೃದ್ಧಿಗಾಗಿ ನೀಡಿರ್ತಕ್ಕಂಥ ಶ್ರೇಯಸ್ಸು ನಮ್ಮ ಮಾನ್ಯ ಶಾಸಕರಿಗೆ ಸಲ್ತಾ ಇದೆ. ಬಸ್ತವಾಡ ಶಾಲೆಯನ್ನು ದತ್ತು ಪಡೆಯುವ ಮುಖಾಂತರ ಶಾಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಮಾನ್ಯ ಶಾಸಕರು ಶ್ರಮಿಸ್ತಾ ಶ್ರಮಿಸ್ತಾ ಇರುವುದು ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಬಹುಶಃ ಅವತ್ತಿನ ಒಂದು ಸಂದರ್ಭದಲ್ಲಿ ಮಾನ್ಯ ಶಾಸಕರು ಒಂದು ಇಂಟರ್ವ್ಯೂ ಕೊಟ್ಟಿದ್ರು ಅನಿಸ್ತೈತೆ. ಅವಾಗ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಅಥವಾ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂತಹ ಹತ್ತು ಎಕರೆಗಿಂತ ಹೆಚ್ಚು ವಿಸ್ತೀರ್ಣವನ್ನು ಹೊಂದಿರತಕ್ಕಂಥ ಶಾಲೆಯನ್ನು ದತ್ತು ತೆಗೆದುಕೊಂಡು ಅದನ್ನ ಮಾದರಿ ಶಾಲೆಯನ್ನಾಗಿ ಮಾಡ್ತೀನಿ ಅಂತ ಮಾನ್ಯ ಶಾಸಕರು ಹೇಳಿದ್ದು ನನಗೆ ಇವತ್ತು ನೆನಪಿಸ್ಕೊಳ್ತಾ, ಮಾನ್ಯರೇ, ನಮ್ಮ ಪ್ರೌಢಶಾಲೆಯು ಹತ್ತು ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಆ ಸ್ಥಾಪನೆ ಆಗಿರ್ತಕ್ಕಂತಹ ರಾಯಬಾಗ್ ತಾಲೂಕಿನಲ್ಲಿ ಪ್ರಥಮ ಸರ್ಕಾರಿ ಪ್ರೌಢಶಾಲೆ ಆಗಿದೆ. ಅದ್ರ ಜೊತೆಗೆ ನಮ್ಮ ಒಂದು ಶಾಲೆಯು ಕೂಡ ಹತ್ತು ಎಕರೆ ವಿಸ್ತೀರ್ಣವನ್ನು ಹೊಂದಿದೆ. ಅದಕ್ಕಾಗಿ ನಮ್ಮ ಶಾಲೆಯನ್ನು ಕೂಡ ತಾವು ಪರಿಗಣಿಸ್ರಿ ಅಂತಕ್ಕಂಥ ಒಂದು ವಿನಂತಿಯನ್ನ ತಮ್ಮಲ್ಲಿ ಮಾಡಿಕೊಳ್ತಾ, ಕುಡಚಿ ವಿಧಾನ ಸಭೆಯ ಸಭಾ ಕ್ಷೇತ್ರದ ಶಾಸಕರಾದ ಆ ಶಾಸಕರಾಗಿ ಆಯ್ಕೆಗೊಂಡ ನಂತರ ನಮ್ಮ ಪ್ರೌಢಶಾಲೆಗೆ ಮೊಟ್ಟ ಮೊದಲ ಬಾರಿಗೆ ತಾವು ಆಗಮಿಸ್ತಾ ಇದ್ದೀರಿ. ತಮಗೆ ನಮ್ಮ ಪ್ರೌಢಶಾಲೆಯ ಪರವಾಗಿ ಒಂದು ಸಣ್ಣ ಆ ಗೌರವ ಅರ್ಪಣೆಯನ್ನ ಸಲ್ಲಿಸ್ತಾ ಇದ್ದೀವಿ. ಅದನ್ನ ಮಾನ್ಯ ಮುಖ್ಯೋಪಾಧ್ಯಾಯರು ಆ ಅರ್ಪಿಸಬೇಕು ಅಂತ ಕೇಳ್ಕೊಳ್ತಾ, ಕಂಪ್ಯೂಟರ್ ಜ್ಞಾನ ವೃದ್ಧಿಸಲು ಕಂಪ್ಯೂಟರ್ ಲ್ಯಾಬ್ ರಚಿಸುವುದರೊಂದಿಗೆ ಕನಿಷ್ಠ ಇಪ್ಪತ್ತು ಕಂಪ್ಯೂಟರ್ಗಳನ್ನ ಪೂರೈಕೆ ಮಾಡಲು ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ಒಂದು ವಿನಂತಿ. ಅತ್ಯಾಧುನಿಕ ತಂತ್ರಜ್ಞಾನ ಬಳಕೆಯೊಂದಿಗೆ ಆ, ಮಾಡ್ತಕ್ಕಂಥ ಬೋಧನೆ ಮತ್ತು ಕಲಿಕೆ ಬಹಳಷ್ಟು ಪರಿಣಾಮಕಾರಿಯಾಗುವುದರಿಂದ ಹೊಸದಾಗಿ ನಿರ್ಮಾಣಗೊಳ್ತಾ ಇರುವಂತಹ ಈ ಮೂರು ಕೊಠಡಿಗಳನ್ನ ಸ್ಮಾರ್ಟ್ ಕ್ಲಾಸ್ ರೂಮ್ಗಳನ್ನಾಗಿ ರೂಪಿಸಬೇಕು ಅಂತಕ್ಕಂಥ ಒಂದು ಮನವಿ. ಅದೇ ರೀತಿ ಶಾಲೆಯ ಅವಧಿಯ ನಂತರ ಮತ್ತು ಶಾಲೆಯ ಶಾಲೆಗೆ ಬರುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಬರಲು ಮತ್ತು ಹೋಗಲು ಅನು ಅನಾನುಕೂಲತೆ ಆಗ್ತಾ ಇದೆ. ಯಾಕಂದ್ರೆ ಸಣ್ಣ ರಸ್ತೆ ಇರೋದ್ರಿಂದ ವಿದ್ಯಾರ್ಥಿಗಳ ನಮ್ಮಲ್ಲಿ ಸುಮಾರು ನಾನೂರು ನಾನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳೋದ್ರಿಂದ ಹೋಗಲು ಮತ್ತು ಬರಲು ತೊಂದರೆ ಆಗ್ತಾ ಇದೆ. ಅದಕ್ಕಾಗಿ ಇಲ್ಲಿಂದ ಊರಿನವರೆಗೆ ಒಂದು ಸ್ವಲ್ಪ ದ್ವಿಪಥ ಮಾಡಿಕೊಟ್ರೆ ಬಹಳ ಅನುಕೂಲ ಆಗ್ತಕ್ಕಂತ ಆಗ್- ಆಗ್ತದಂತಕ್ಕಂತ ಒಂದು ಮನವಿ. ಈ ಮನವಿಗಳಿಗೆ ಮಾನ್ಯರು ಸ್ಪಂದಿಸಬೇಕು ಅಂತ ವಿನಂತಿಸಿಕೊಂಡು ಹ. ಸದರಿ ಕೊರತೆಗಳನ್ನು ಶೀಘ್ರ ಪರಿಹರಿಸಿ ಶಾಲೆಯ ಅಭಿವೃದ್ಧಿಗೆ ಸಹಾಯ ಹಸ್ತವನ್ನು ಚಾಚುತ್ತೀರಿ ಅಂತಕ್ಕಂಥ ಒಂದು ಮಹದಾಶಯ ನಮ್ಮದಾಗಿದೆ ಸರ್. ಇಲ್ಲಿ ನಮ್ಮ.